ಹಾಯ್, ನಮಸ್ತೆ, welcome to serial sante. ಬುಧವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಇವತ್ತು ಎರಡು ಎಪಿಸೋಡ್ಸ್ ಇದೆ. ನಿನ್ನೆ ಕೂಡ ಎರಡು ಎಪಿಸೋಡ್ ಇತ್ತು, ನಾನು ಫುಲ್ಲು ಒಂದೇ ವಿಡಿಯೋ ಮಾಡಾಕಿದ್ದೆ. ಇವತ್ತು ಕೂಡ ಎರಡು ಎಪಿಸೋಡ್ಸ್ ಇದೆ. ಸೊ ಒಂದು ಎಪಿಸೋಡ್ನ ನಾನು ಈಗ ಮಾಡ್ತಾಯಿದ್ದೀನಿ, ಆಮೇಲೆ ಇನ್ನೊಂದು ಎಪಿಸೋಡ್ ಮಾಡಾಕ್ತೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, Pls subscrib ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಹಾಗೆ Nandu's life kannada ಅನ್ನೋ ಚಾನಲ್ ಕೂಡ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕು ಕೂಡ ಕೊಟ್ಟಿರ್ತೀನಿ. ಆ ಚಾನಲಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವೀಡಿಯೋಸ್ ಹಾಕ್ತಾಯಿದ್ದೀನಿ. ನಿನ್ನೆ ಮೊನ್ನೆ ಹಾಕಿರೋ ವೀಡಿಯೋಸ್ ಎಲ್ಲನೂ ತುಂಬ ಯೂಸ್ ಆಗುತ್ತೆ. ಹಾಗೆ ಮನೆಗೆ ನಾವು ಎಷ್ಟೇ ಕಷ್ಟಪಟ್ಟರು ಏನೂ ವೃದ್ಧಿನೇ ಆಗ್ತಾಯಿಲ್ಲ, ಯಾವ ಮಂತ್ರ ಹಾಕಿದ್ರೆ ನಮಗೆ ಲಕ್ಷ್ಮಿ ಮನೆಗೆ ಬರ್ತಾಳೆ ಅನ್ನೋದ್ರ ಬಗ್ಗೆ, ಮತ್ತು mobile app, loan app use ಮಾಡಿ ಯಾವ ಥರ ತೊಂದರೆ ಆಗುತ್ತೆ, ನಾನು ಯಾವ ಥರ ಸಫರ್ ಆಗಿದ್ದೀನಿ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಾಕಿದ್ದೀನಿ. ಎರಡದು ಲಿಂಕ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಮೀನಾ ತುಂಬಾ ಅಳ್ತಾನೆ ಇರ್ತಾಳೆ, ಬಾಯಿಗೆ ಬಂದಂಗೆ ಶಾಂತಿ ಬೈತಾನೇ ಇರ್ತಾಳೆ, ಫೋನ್ ಮಾಡಿದ್ಯಾ, ಬರ್ತಾನ, ಕರಿ ಅಂತ. ಆಗ ಮೀನಾ ಹೇಳ್ತಾಳೆ, ಬರ್ತಾ ಇದ್ದಾರತ್ತೆ, ಅವ್ರು ಫೋನ್ ಎತ್ತಿದ್ರು ಅಂತ. ಇವಾಗ ಹೆಂಗೆ ಎತ್ತದ, ಓ ನೀನೇ ಹೇಳಿರ್ತೀಯ ಅವನಿಗೆ, ನಾನೊಂದು 2-3 ಸತಿ ಫೋನ್ ಮಾಡ್ತೀನಿ, ಮತ್ತೆ ಎತ್ತಬೇಡ, ಆಮೇಲೆ ಎತ್ತು ಅಂತ. ಕಷ್ಟಪಟ್ಟು 25-30 ವರ್ಷ ಸಾಕ್ತೀವಿ, ಸೆರ್ಗಲ್ ಗಂಟಾಕೊಂಬಿಡ್ತೀರಾ ಅಂತ ಹೇಳ್ತಾ ಅಂತ ಇರ್ತಾಳೆ. ಜೋರಾಗಿ ಅಳ್ತಾ ಇರ್ತಾಳೆ. ಅಳಬೇಡೆ ಪ್ರಾರಬ್ಧ, ಅಳಬೇಡ, ಹತ್ತು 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 ನನ್ನ ಮನೆಗೆ ದರಿದ್ರ ತಂದಿಕ್ಬಿಡ್ತೀಯ, ದೇವ್ರನ್ನ ನೋಡ್ಕೊಂಡು ಬರೀ ಅಳೋದೇ ಆಯಿತು ನೀನು, ಅವನಿಗೆ ಕರಿ ಬೇಗ, ಅವ್ನು ಬರೋಷ್ಟು ಬರಬೇಕು ಅಂತಾಳೆ. ಅಷ್ಟರೊಳಗಾಗಿ ಸೂರ್ಯ ಕೂಡ ಬರ್ತಾನೆ. ಸೂರ್ಯ ಬಂದಿದ್ದ ತಕ್ಷಣ ಮನೋಜನ ಆ ಕಡೆಯಿಂದ ಬರ್ತಾನೆ. ಬಂದು ಸೂರ್ಯ ರೀ ಫಸ್ಟ್ ಬೀಗ ತೆಗೀರಿ ಅಂತಾರೆ. ಆಗ ಶಾಂತಿ ಕೂಡ ಹೇಳ್ತಾಳೆ, ಫಸ್ಟ್ ಬೀಗ ತೆಗಿ, ಏನೋ ಅಂದ್ಕೊಂಡಿದ್ಯಾ ನಿನ್ನ ನೀನು ಅಂತ ಹೇಳಿ ಜಗಳಕ್ಕೆ ನಿಂತ್ಕೊತಾಳೆ. ಏನಿವಾಗ ಅಂತ ಹೇಳ್ತಾಳೆ. ಆಗ ಹೋಗಿ ಇವಾಗ ಏನು ಬೀಗ ತೆಗಿಬೇಕು ತಾನೆ ಅಂತ ಹೇಳಿ ಹೋಗಿ ಬೀಗ ತೆಗೆದ್ಬಿಡ್ತಾನೆ. ಆಗ ಮೀನಾ ಕಣ್ಣು ನೋಡ್ತಾನೆ, ಯಾಕಮ್ಮ ತುಂಬ ಹತ್ತಂಗಿದೆಯಾ, ಏನು ಸಮಾಚಾರ ಅಂದರೆ, ಏನೂ ಇಲ್ಲ ರೀ, ಏನೂ ಇಲ್ಲ ಅಂತಾಳೆ. ಹಾಗೆಲ್ಲ ಏನೋ ಹೇಳ್ಬೇಕು ಅಂತಂದರೆ, ಈ ಮನೇಲಿ ಏನೋ ನಡೆದಿದೆ ಹೇಳು ಅಂದರೆ ಹೇಳೋದೇ ಇಲ್ಲ, ನನ್ನ ಮೇಲೆ ಆಣೆ ಹೇಳೇ, ಬಾಯಿ ಬಿಡೇ ನೀನು ಅಂತ ಜೋರಾಗಿ ಕಿರ್ಚ್ತಾನೆ. ಆಗ ಹೇಳ್ತಾಳೆ, ಏನು ನಿನ್ನ ರೂಮೇ ಇರಬೇಕಾ, ನಿನ್ನ ಪಕ್ಕದಲ್ಲೇ ಇರಬೇಕಾ ಅಂತ ಹೇಳಿ ಮಾತಾಡಿದ್ದಷ್ಟು ಹೇಳ್ತಾಳೆ. ತುಂಬಾ ಕೋಪ ಬರುತ್ತೆ. ಆಗ ರಂಗನಾಥ್ ಕೂಡ ಅಲ್ಲಿಗೆ ಬರ್ತಾನೆ. ಆಗ ಸೂರ್ಯ ಕೇಳ್ತಾನೆ, ಇದೇ ಮಾತನ್ನು ನೀನಿಬ್ಬರು ಸೊಸೆಯರಿಗೆ ಹೇಳ್ತೀಯ, ಒಂದು ಮಲೇಷ್ಯಾ, ಇನ್ನೊಂದು ಮಲೇಷ್ಯಾ ಬ್ರೈಡು, ಇನ್ನೊಂದು ಮಲ್ಲೇಶ್ವರಂ ಬ್ರೀಡು, ಇವೆರಡಕ್ಕೂ ನೀನು ಹೀಗೆ ಮಾತಾಡ್ತೀಯ, ಅವರಿಬ್ಬರು ರಿಚ್ಚು, ಇವಳು ಸ್ವಲ್ಪ ಬಡವಳು ಅಂತ ಇಷ್ಟು ಮಾತಾಡ್ತಾ ಇದೆಯಾ, ಅವರಪ್ಪ ಇದ್ದಿದ್ರು ನೀನು ಇದೇ ಥರ ಮಾತಾಡ್ತಾ ಇದ್ದ, ಅವಳಿಗೆ ಅಪ್ಪ ಇಲ್ಲಾಂದರೆ ಏನು, ನಾನಿದ್ದೀನಿ ನನ್ನ ಹೆಂಡ್ತಿ ಅಂತ ಹೇಳ್ತಾನೆ. ಹಾಗೆ ಒಬ್ಬೊಬ್ಬರನ್ನು ಸಿಗದಾಕ್ಬಿಡ್ತೀನಿ, ನನ್ನ ಹೆಂಡ್ತಿ ಬಗ್ಗೆ ಯಾರೂ ಮಾತಾಡೋದಿಲ್ಲ, ನನ್ನ ಹೆಂಡ್ತಿಗೆ ಅಂತ ಹೇಳ್ತಾನೆ. ಎಷ್ಟೇ ಇದು ಮಾಡೋದನ್ನು ಆಗ ಶಾಂತಿ ಕೂಡ ಮಾತಾಡ್ತಾ ಇರ್ತಾಳೆ. ಏನು ಅಂದ್ಕೊಂಡಿದ್ಯಾ ನೀನು, ನಿನಗೆ ಜಾಸ್ತಿ ಆಯಿತು, ಇವಳು ಪ್ರತಿದಿನ ಕಷ್ಟಪಟ್ಟು ನೀನು ಹೇಳಿದ ಕೆಲಸ ಎಲ್ಲ ಮಾಡಿ, ನಿನ್ಗೆ ಏನು ಮಾಡಿದ್ರು ಅದು ಮಾಡಿ, ಮನೆಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಕತ್ತೆ ಸಾಕ್ರಿ ಮಾಡ್ತಾಳಲ್ವ, ಅದಕ್ಕೆ ನೀನು ಕೊಡ್ತಾ ಇರೋ ಮರ್ಯಾದಿನ ಅಂತ ಹೇಳ್ತಾನೆ. ಹಾಗೆಯೇ ರೂಮ್ ಬಾಗಿಲು ತೆಗೆದ್ಬಿಟ್ಟು ನಿನ್ನ ಮಕ್ಕಳೇ ಇರಲಿ ಅಂತ ಹೇಳ್ಬಿಟ್ಟು ಹೆಂಡ್ತಿನ ಕರ್ಕೊಂಡು ಹೊರಟೋಗ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡಿದ್ದು ರಂಗನಾಥ್ ಬಂದು ನಾನು ನಿನ್ನ ಹತ್ರ ಮಾತಾಡಬೇಕು ಬಾ ಅಂತ ಕರ್ಕೊಂಡು ಹೋಗ್ತಾರೆ. ಹಾಗಲ್ಲ ರೀ ಅಂದರೆ ಆಗ ಬಾಯಿ ಮುಚ್ಚಿಕೊಂಡು ನೀನು ಬರ್ತಾ ಇರಬೇಕು ಅಂತ ಹೇಳಿಬಿಟ್ಟು ಕರ್ಕೊಂಡೋಗಿ ಮಾತಾಡ್ತಾನೆ. ನೀನು ಇದನ್ನೆಲ್ಲ ನಾನು ಕೇಳಿಸ್ಕೊಳೋದ್ಕಿಂತ ನನ್ನ ಪ್ರಾಣ ಇನ್ನೊಂದು ಸತಿ ಎದೆ ಹೊಡ್ಕೊಂಡು ಸತ್ತೋಗ್ಬಿಟ್ಟಿದ್ರೆ ಚೆನ್ನಾಗಿರೋದು, ನಾನು ಏನಕ್ಕಾದರೂ ಬದುಕಿದ್ದೀನೋ ಅಂದರೆ ನೀವೇನು ಬೇಕಾದರೂ ಬೈರಿ ನನ್ನ, ಆದರೆ ನೀವು ಸಾಯೋ ಮಾತು ಮಾತ್ರ ಮಾತಾಡಬೇಡ್ರಿ ಅಂತ ಹೇಳ್ತಾಳೆ. ಆಗ ಹಾಗಲ್ಲ, ನೀವು ಇದೇ ಇದನ್ನು ನೀನು ಮೀನಾಗ ಶ್ರುತಿಗಾಗಿರಲಿ ರೋಹಿಣಿಗಾಗಲಿ ಹೇಳ್ತೀಯ, ಇಬ್ರಿಗೂ ಹೇಳೋದಿಲ್ಲ, ಇವಳಿಗೆ ಯಾಕೆ ಹೇಳಲ್ಲ, ಯಾಕೆ ಅಂದರೆ ಇವಳು ಕಡು ಬಡವಳು, ಅದಕ್ಕೋಸ್ಕರ ನೀನು ಇವಳಿಗೆ ಹೀಗೆ ಹೇಳ್ತಾ ಇದೆಯಾ ಅಂತ ಹೇಳಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗಲ್ಲ ರೀ, ನಿನ್ನೆ ಮೊನ್ನೆ ಬಂದಿರೋ ರವಿಗೆ ನಿಮ್ಮ ಹೈ ಆಫೀಸರ್ ಮಗಳವಳು, ಅವಳನ್ನ ನಾವೇನು ನೆಲದಲ್ಲಿ ಮಲ್ಕೊಳ್ಳೋಕ್ಕಾಗುತ್ತಾ ಅಂತ ಹೇಳ್ತಾಳೆ. ನಾನೇನು ಚಳಿಯಲ್ಲಿ ಮಲ್ಕೊ ಅಂತ ಹೇಳಿದ್ನ, ಒಳಗೆ ಬಿತ್ಕೋಬೇಕಾಗಿತ್ತು ಅಂತ ಹೇಳ್ತಾಳೆ. ಬಾಯಿ ಮುಚ್ಚು ನೀನು, ಕತ್ತೆ ಸಾಕ್ರಿ ಮಾಡ್ತಾಳೆ ಮನೇಲಿ, ಎಷ್ಟು ಕಷ್ಟಪಡ್ತಾಳೆ, ನಿನಗೆ ನಿಮ್ಮ ಮನಸಾಕ್ಷಿನೇ ಇಲ್ಲ ಅಂತ ಹೇಳಿ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಏನು ಮಾಡಬೇಕು ಅಂತ ಇದ್ದೀರಾ ಅಂದರೆ, ನನಗೆ ಗೊತ್ತು, ನಾನು ಏನಾದರೂ ಮಾಡ್ತೀನಿ, ನಾನೊಂದು ಯೋಚನೆ ಮಾಡಿದ್ದೀನಿ, ಎಲ್ಲರ ಮುಂದೆ ಹೇಳ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಹಾಗೆ ಮನೋಜ ಮನೋಜ ಅಂತ ಕರೆದ್ರೆ ಇನ್ಯಾರು ಇಲ್ವಾ ಮನೆಯಲ್ಲಿ ಅಂತಾರೆ. ಮೀನಾ ಮೀನಾ ಅಂತ ಕರೀತಾರೆ. ಅಷ್ಟರೊಳಗಾಗಿ ಇಬ್ಬರು ಬರ್ತಾರೆ. ಬಂದಿದ ತಕ್ಷಣ ಕೇಳ್ತಾಳೆ, ಏನು ಏನು ಇವಾಗ ಮತ್ತೆ ಜಗಳ ಮಾಡೋದಕ್ಕೆ ಕರೆದಿದ್ಯಾ ಅಂದರೆ, ಅಲ್ಲಪ್ಪ ನಾನು ಕರೆದಿದ್ದು ಅಂತ. ಏನಪ್ಪ ಹೇಳು ಅಂತ. ಸರಿ ಎಲ್ಲರೂ ಕುತ್ಕೊಳ್ಳಿ ಅಂದರೆ ಚೇರ್ ಎಳಿತಾನೆ. ಆಗ ಓಡ್ ಬಂದು ಮನೋಜ ಕುತ್ಕೊಳ್ತಾನೆ. ಸುಮ್ಮನೆ ಸೂರ್ಯ ಹೊರಟೋಗ್ತಾನೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ದುಡ್ದಿದ್ದೀನಿ, ನಿಂತು ನಿಂತು ಸಾಕಾಗಿದೆ ಅಂತ ಹೇಳಿ ತುಂಬ ಬಿಲ್ಡಪ್ ಕೊಟ್ಕೊತಾ ಇರ್ತಾನೆ. ಅಮ್ಮ ಕೂಡ ನೋಡ್ತಾ ಇರ್ತಾರೆ, ಇವನು ಏನು ದುಡ್ದಿದ್ದಾನೆ ಅಂತ ಹಿಂಗೆ ಮಾತಾಡ್ತಾ ಇದ್ದಾನೆ ಅಂತ. ನೀನೇನು ದುಡಿತಾ ಇಲ್ಲ, ನಾವು ತಿಂಗಳು ತಿಂಗಳು ಎಣಿಸ್ತಾ ಇದ್ದೀರಿ ಅಂದರೆ 27 ಲಕ್ಷ ಇಕ್ತಾ ಇರಬೇಕು ಇವಾಗ. ಅಂದರೆ 27 ಲಕ್ಷ ಕೊಟ್ಟಿಲ್ಲ ಅಂದರೆ ಏನು, ನಾನು ಮನೆಗೆ ತಿಂಗಳು ತಿಂಗಳು ದುಡ್ಡು ಕೊಡ್ತಾ ಇದ್ದೀನಲ್ವಾ ಅಂತಾನೆ. ಆಗ ಇವ್ರೇನು ದುಡಿತಾ ಇಲ್ವಾ, ಏನು ಪಾರ್ಕಲ್ಲಿ ಕುತ್ಕೊಂಡಿದ್ದು ಎದ್ದು ಬರ್ತಾರಾ ಅಂದರೆ, ಅವಾಗ ಅಯ್ಯೋ ನನ್ನ ಬುಡಕ್ಕೆ ಬರೋಂಗೈತೆ ಅಂತ ಹೇಳಿ ಸುಮ್ಮನಾಗಿ ಹೋಗ್ತಾನೆ. ಸುಮ್ಮನಾಗಿದ್ದ ತಕ್ಷಣ ಮತ್ತೆ ಏನೋ ಇವಾಗ ಹಿಡ್ಕೊಂಡು ಹೊಡಿತೀಯೇನೋ ಅಂತೇಳಿ ಇಬ್ಬರು ಜಗಳಕ್ಕೆ ಬರ್ತಾರೆ. ಆಗ ರಂಗನಾಥಕ್ಕೆ ತುಂಬ ಕೋಪ ಬಂದು, ಆಯಿತು ಸಾಕು ನಿಲ್ಲಿಸ್ರು, ನಿಮ್ದು ಯಾವಾಗೂ ಇದೇ ಆಗೋಯ್ತು, ನಾನು ಇರೋದಕ್ಕಿಂತ ಸತ್ತೋಗ್ಬಿಟ್ರೆ ಚೆನ್ನಾಗಿರ್ತಾಯಿತ್ತು, ಯಾವಾಗೂ ತಲೆಗೆ ಹಿಡ್ಕೊಂಡು ಹೊಡ್ಕೊಂಬಿಡ್ರಿ, ಒಬ್ರಿಗೊಬ್ರು ಏನಾದರೂ ಮಾಡ್ಕೊಳ್ಳಿ, ಯಾರು ಬದುಕಿದ್ರೆ ಅವ್ರ ಹತ್ರ ಬಂದು ಮಾತಾಡ್ತೀನಿ ಆಯಿತಾ ಅಂತ. ಆಗ ಸೂರ್ಯ ಇಲ್ಲಪ್ಪ ಹೇಳಿ ಏನಾಯಿತು ಹೇಳಪ್ಪ ಹೇಳಪ್ಪ ಅಂತ ಹೇಳಿ ಸಮಾಧಾನವಾಗಿ ಕೂರಿಸ್ತಾನೆ. ಅಷ್ಟರೊಳಗಾಗಿ ರಂಗನಾಥ್ ಅವ್ರು ಹೇಳಕ್ಕೆ ಹೋಗ್ತಾರೆ. ಶಾಂತಿ ಬಂದು ಇಬ್ಬರನ್ನೂ ಸೂರ್ಯನ ಮತ್ತು ಮೀನನ ಬೇರೆ ಮನೆ ಇಟ್ಟು ಕಳಿಸ್ಬಿಡೋಣ ಅಂತ ಹೇಳ್ತಾಳೆ. ಮೀನಾಗೆ ತುಂಬ ನೋವಾಗುತ್ತೆ ಈ ಮಾತನ್ನು ಕೇಳಿಸ್ಕೊಂಡು. ಸೂರ್ಯ ಬಂದು ಪೌಡ್ರಮ್ಮ ಮೇಲೆ ಒಂದು ಕಣ್ಣಿಕ್ಕಣ, ಯಾಕಂದರೆ ಪೌಡ್ರಮ್ಮ ಏನೋ ಕ್ರಿಮಿನಲ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ಮೀನಾ ಹತ್ರ ಹೇಳ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. Thank you so much. Nandu's life Kannada ಅನ್ನೋ ಚಾನಲ್ ಕೂಡ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಮತ್ತೊಂದು ವೀಡಿಯೋ ಜೊತೆ, ವ್ಲಾಗ್ ಜೊತೆ ನಾನು ನಿಮಗೆ ಸಿಗ್ತೀನಿ. ಬೈ.